Hi, hello, ನಮಸ್ಕಾರ, welcome to SIRSI BITES YouTube channel.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಲಾಗ್ ಊಟದ ಲಾಗ್, PG ಊಟದ ಲಾಗ್.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇವತ್ತು ಏನ್ ವಿಡಿಯೋ ಮಾಡ್ತೀನಿ ಅಂದ್ರೆ, ನಮ್ಮ ಪಿಜಿಯ ಊಟ ಪಿಜಿಯಲ್ಲಿ ಹೇಗಿರುತ್ತೆ, ಏನೇನ್ ಕೊಡ್ತಾರೆ ಅಂತ ನೋಡೋಣ ಬನ್ನಿ. ನಮ್ಮ ಪಿಜಿಯ ಊಟ ಹಾಗೆ ಕ್ಲೋಸ್ ಅಲ್ಲಿ ನೋಡಿ.
ಅನ್ನ ಸಾಂಬಾರ್ ತಿನ್ನಬೇಕು, ಅನ್ನ ಸಾಂಬಾರ್ ಈಗ ಬೇಕೇ ಬೇಕು.
ನಮ್ಮ ಪಿಜಿಯಲ್ಲಿ ಊಟಕ್ಕೆ ಇವತ್ತು ಕೊಡ್ತಾರೆ ಅನ್ನ ಸಾಂಬಾರ್, ಉಪ್ಪಿನಕಾಯಿ, ಪಲ್ಯ. ಇದು ಬೆಂಡೆಕಾಯಿ ಪಲ್ಯ ಹಾಕ್ತಾರೆ ಇವತ್ತು. ಹಾಗೆ ಚಪಾತಿ. ಚಪಾತಿ ಅಂದ್ರೆ ಎರಡು ಚಪಾತಿ ಇರುತ್ತೆ. ಎರಡು ಚಪಾತಿಗೆ ಅದಕ್ಕೆ ಬಂದ ಬೆಂಡೆಕಾಯಿ ಪಲ್ಯ, ಉಪ್ಪಿನಕಾಯಿ, ಅನ್ನ, ಸಾಂಬಾರ್. ಇಷ್ಟೇ. ಕಾಮನ್ ಆಗಿ ದಿನ ಚೇಂಜ್ ಆಗುತ್ತೆ ಪಲ್ಯ.
ಯಾಕೆಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಒಂದ್ ದಿವಸ ಬೆಂಡೆಕಾಯಿ, ಇನ್ನೊಂದ್ ದಿವಸ ಬೀಟ್ರೂಟು, ಇನ್ನೊಂದ್ ದಿವಸ
ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಹಿಂಗೆ ಚೇಂಜ್ ಆಗ್ತಿರುತ್ತೆ, ಒಂದೇ ತರ ಪಲ್ಯ ಇರಲ್ಲ. ಓಕೆ, ಇವತ್ತಂತೂ ಬೆಂಡೆಕಾಯಿ ಪಲ್ಯ ಕೊಡ್ತಾರೆ. ಅದನ್ನ ಟೇಸ್ಟ್ ಮಾಡಿ ಹೇಗಾಗುತ್ತೆ ನೋಡೋಣ ಇವತ್ತು.
ಅಷ್ಟೇ.
ಬನ್ನಿ, ಈಗ ಟೇಸ್ಟ್ ಹೇಗಾಗಿದೆ ಅಂತ ನೋಡೋಣ. ನೋಡಿ, ಇವತ್ತು ನಮ್ಮ ಪಿಜಿಯಲ್ಲಿ ಕೊಟ್ಟಾರ ಅನ್ನ, ಸಾಂಬಾರ್, ಉಪ್ಪಿನಕಾಯಿ ಮತ್ತೆ ಬೆಂಡೆಕಾಯಿ ಪಲ್ಯ ವಿತ್ ಚಪಾತಿ. ಇದು ಬೆಂಡೆಕಾಯಿ ಪಲ್ಯ ಹಾಕದ, ಇದು ಒಂದು ಸ್ವಲ್ಪ ಉಪ್ಪಿನಕಾಯಿ, ಚಪಾತಿ, ಅನ್ನ, ಸಾಂಬಾರ್. ಚಪಾತಿ ಹೇಗಾದ ನೋಡೋಣ.
ನೈಸ್.
ಚಪಾತಿ ಚೆನ್ನಾಗಿದೆ. ಬೆಂಡೆಕಾಯಿ ಪಲ್ಯ ಕಾಂಬಿನೇಷನ್ ಸೂಪರ್, ಚೆನ್ನಾಗಿದೆ. ಕಾಂಬಿನೇಷನ್ ವರ್ಕ್ ಆಗುತ್ತೆ ಚಪಾತಿ ಮತ್ತೆ ಬೆಂಡೆಕಾಯಿ ಪಲ್ಯಗೆ. ಉಪ್ಪಿನಕಾಯಿ ಈಗ ಹೆಂಗೋ ಮನೆ ಉಪ್ಪಿನಕಾಯಿ ಅಲ್ಲ, ಅಂಗಡಿಯಿಂದ ತಂದಿ ಉಪ್ಪಿನಕಾಯಿ, ಶಾಪಿಂಗ್ ತಂದಿ ಉಪ್ಪಿನಕಾಯಿ. ಓಕೆ, ಚೆನ್ನಾಗಿದೆ.
ಅಲ್ಲಲ್ಲಲ್ಲಲ್ಲಲ್ಲ.
ಮೇನ್ ಇರೋದು ಅನ್ನ ಸಾಂಬಾರ್. ಅನ್ನ ಸಾಂಬಾರ್ ಹೇಗಾಗಿದೆ ನೋಡೋಣ. ಹೇಗಾಗುತ್ತೋ
ಅಷ್ಟೇ.
ಅನ್ನ ಸ್ವಲ್ಪ ಗಟ್ಟಿ ಗಟ್ಟಿ ಬರುತ್ತೆ. ಓಕೆ, ತಿನ್ಬೋದು ಅನ್ನನ. ಇದಕ್ಕೆ ಇದು ಸಾಂಬಾರು ಇದೆಯಲ್ಲ, ಚೆನ್ನಾಗಿದೆ. ನೀರು ಸಾಂಬಾರು. ಮತ್ತೆ ತಪ್ಪು ಕೇಳ್ಕೊಂಬೇಡಿ, ನಮ್ದು PG ನೀರು ಸಾಂಬಾರು ಯಾವತ್ತೂ. ಸಾಂಬಾರು ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿದೆ. ಓಕೆ, ಆರಾಮ್ಸೆ ಅನ್ನ ಸಾಂಬಾರು ಆರಾಮ್ಸೆ ತಿನ್ಬೋದು. ಅಷ್ಟೇನು ಕೆಟ್ಟದಾಗಿಲ್ಲ, ಚೆನ್ನಾಗಿದೆ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಈ ಹೋಳು ಅನ್ನ ಸಾಂಬಾರು ಹಾಕಿ ಹೋಳೆಲ್ಲ ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಬಂದಿದೆ. ಈಗ ಬೆಂಡೆಕಾಯಿ ಪಲ್ಯ ನೋಡ, ಅದೇ ಹಾಗೆ. ಓಕೆ, ಚೆನ್ನಾಗಿ ಪಲ್ಯ ಆಗಿದೆ ಬೆಂಡೆಕಾಯಿ ಪಲ್ಯ. ಟೇಸ್ಟ್ ಚೆನ್ನಾಗಿದೆ, ಫ್ಲೇವರು ಚೆನ್ನಾಗಿದೆ, ಬೆಂಡೆಕಾಯಿ ಪಲ್ಯ ಚೆನ್ನಾಗಿದೆ. ಹಾಗೆ ಹಾಗೆ ತಿನ್ನೋಕ್ಕಿಂತ ಚಪಾತಿ ಜೊತೆ ನೀವು ಬೆಂಡೆಕಾಯಿ ಪಲ್ಯ ತಿಂದರೆ ಸೂಪರ್ ಆಗಿರುತ್ತೆ.
ಅಲ್ಲಲ್ಲಲ್ಲಲ್ಲಲ್ಲ.
ಈಗ ಚಪಾತಿ ಜೊತೆ ಬೆಂಡೆಕಾಯಿ ಪಲ್ಯ ತಿನ್ನಬೇಕು, ಅದು ಮಾತ್ರ ಚೆನ್ನಾಗಿ ಕಾಣುತ್ತೆ. ಹಾಗೆ ತಿಂದರೆ ಅಷ್ಟೊಂದು ಇಷ್ಟ ಆಗಲ್ಲ.
ಅಷ್ಟೇ.
ಓಕೆ, ನಮ್ಮ PGಯಲ್ಲಿ ಊಟ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಊಟದ ಬಗ್ಗೆ ಮಾತಿಲ್ಲ, ಆರಾಮ್ಸೆ ಉಣ್ಬೋದು.
Congratulation brother.
ಈಗ ನಾವು ಊಟ ಮಾಡಿ ಆಮೇಲೆ ಸಿಗ್ತೀನಿ. ಅಲ್ಲಿ ತನಕ ಒಂದು ಸ್ಮಾಲ್ ಬ್ರೇಕ್.
2 hours later.
ಇವತ್ತಿನ ಊಟ ಹೇಗಾಗಿದೆ ಅಂತ ಕೇಳೋದಾದ್ರೆ, ಊಟ ಮಾಡ್ಬೋದು, ಚೆನ್ನಾಗಿದೆ. ಚಪಾತಿ, ಪಲ್ಯ, ಅನ್ನ, ಸಾಂಬಾರು ಎಲ್ಲ ಚೆನ್ನಾಗಿದೆ. ಉಪ್ಪು ಹುಳಿ ಖಾರ ಎಲ್ಲ ಸರಿಯಾಗಿದೆ. ಊಟದ ಬಗ್ಗೆ ಏನು ಕಮೆಂಟ್ ಮಾಡಲ್ಲ, ಯಾಕಂದ್ರೆ ಟೇಸ್ಟ್ ಚೆನ್ನಾಗಿದೆ. ಹಾಗಾಗಿ ತರಕಾರಿ ಎಲ್ಲ ಸರಿಯಾಗಿ ಬಂದಿದೆ. ಓಕೆ, ಇದಕ್ಕೆ ನಾನು ಕೊಟ್ಟಿರುವ ಪಾಯಿಂಟ್ಸ್ 10ಕ್ಕೆ 7.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಒತ್ತಿ. ನಮಸ್ಕಾರ, ಬಾಯ್ ಬಾಯ್, ಟೇಕ್ ಕೇರ್.